ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ ನಾ ಅಬ್ದುಲ್ ಮಾತಾಡ್ತಾ ಇದೀನಿ ಸೊ ಇವತ್ತು ಹಿರೇ ತಾಲೂಕಿನಲ್ಲಿ ಇದ್ದೀನಿ ನಾನು ಸೊ ಯಾದಗಿರಿ ಜಿಲ್ಲೆಯಲ್ಲಿ ಟೋಟಲ್ ಆಗಿ ಏನಂತಂದ್ರೆ ಐನೂರು ಮೇಕೆಗಳು ಏನಂತಂದ್ರೆ ಲಕ್ಕಿ ಗೋಟ್ ಫಾರ್ಮ್ ಇಂದ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು ರೈತ ಬಾಂಧವರಿಗೆ ಸೊ ಅವ್ರಿಗೆ ಏನಂತಂದ್ರೆ ಹಳ್ಳಿಯಲ್ಲಿ ಒಂದು ಸ್ವಾವಲಂಬಿ ಜೀವನ ಅಂದ್ರೆ ಒಂದು ಐದು ಹತ್ತು ಮೇಕೆಗಳು ಸಾಕಾಣಿಕೆ ಮಾಡೋದ್ರಲ್ಲಿಂದ್ರೆ ಅಂತಂದ್ರೆ ಮೇಕೆಗಳು ತೊಗೊಂಡು ಹೋಗ್ತಾ ಇದಾರೆ ನೋಡಿ ನಿಮ್ಗೆ ಕಾಣ್ತಿದೆ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಸೊ ಎಲ್ಲ ರೈತರು ಏನಂತಂದ್ರೆ ಇಲ್ಲಿಂದಲೇ ವಿತರಣೆ ಮಾಡ್ತಾ ಇದ್ದಾರೆ ಅವರು ಈಗ ರೈತರು ಇದ್ದಾರೆ ಬನ್ನಿ ಮಾತಾಡ್ಸೋಣ ಸರ್ ನಮಸ್ಕಾರ ನಮಸ್ಕಾರ ಸರ್

ರೈತರಿಗೆ ಆಗಿರೋದ್ ಒಂದು ಮೇಕೆ ಸಾಗಣಿಕೆ ಯಾಕಂದ್ರೆ ಬ್ಯಾಸ್ ಇರ್ತದಲ್ರಿ ಈಗೇನು ಉದ್ಯೋಗ ಇರಲ್ಲ ಜನರಿಗೆ ಇರಲ್ಲ ಹೊಲದಾಗ ಅದ್ರಿಂದ ಈ ಮೇಕೆಲ್ ಏನೋ ಅಲ್ಪ ಸ್ವಲ್ಪನ ಒಂದು ಜೀವನೋಪಾಯಕ್ಕೆ ಅನುಕೂಲ ಆಗುತ್ತೆ ಅಮ್ಮಂದ್ರೂ ನೋಡ್ಕೊಬಹುದಲ್ವಾ ನೋಡ್ಕೋಬಹುದು ಪ್ರತಿಯೊಬ್ಬರು ನೋಡ್ಕೋಬಹುದು ಸಣ್ಣ ಪುಟ್ಟ ಏನೇ ಇತ್ತು ಅಂದ್ರೆ ಹೊಟ್ಟು ಕಾಳು ಮೇಸಿ ಜೋಳ ಸಜ್ಜಿ ಹಾಕಿ ಅಲ್ವಾ ಟೋಟಲ್ ಆಗಿರಂತಂದ್ರೆ ಐದು ಮೇಕೆಗಳು ರೈತ ಬಂದವರಿಗೆ ರೈತ ಬಾಂದವರಿಗೆ ಮೂರು ನಾಲ್ಕು ಐದು ಇದ್ದಾರೆ ಸೊ ಹಂಗಾಗಿ ಅವ್ರಿಗೆ ಬೇಸಿಗೆ ಕಾಲ ಇದೆ ನಿಮ್ಗೆ ಗೊತ್ತಿದೆ ಯಾವ ತರ ಇದೆ ಟೆಂಪರೇಚರ್ ನಲವತ್ತೈದಿಂದ ಐವತ್ತು ವರ್ಗಿದೆ ಸೊ ಹಂಗಾಗಿ ಏನಾದ್ರು ಮೇಕೆ ಸಾಗಾಣಿಕೆ ಈ ತರ ಎಲ್ಲ ಮಾಡ್ಕೊಂಡ್ರೆ ಸೊ ರೈತರಿಗೆ ಅನುಕೂಲ ಅನ್ನೋ ಉದ್ದೇಶ ಏನಂತಂದ್ರೆ ನೋಡಿ ಪ್ರತಿಯೊಬ್ಬರು ರೈತರು ಏನಂತಂದ್ರೆ ಅವ್ರತಾ ಇದಾರೆ ಸೊ ಎಲ್ಲರೂ ಏನಂತಂದ್ರೆ ಇರೋ ತಳಿಗಳು ಸಾಕಾಣಿಕೆ ಮಾಡ್ಬೇಕು ಮದುವೆ ಇಂಪಾರ್ಟೆಂಟ್ ಸೊ ಹಂಗಾಗಿ ಉಸ್ಮಾನಿಬಾದ್ ಅಂತಂದ್ರೆ ನಮ್ಮ ಲೋಕಲ್ ತಳಿ ತರ ಸೊ ಹಂಗಾಗಿ ಅವನು ಇಪ್ಪತ್ತೈದು ಮೂವತ್ತು ಕೆಜಿ ಒಳಗಿರೋ ಏನಂತಂದ್ರೆ ಹಾಂ ತೊಗೊಂಡು ಹೋಗ್ತಿದ್ದಾರೆ ನೋಡಿ ಕಾಣ್ತಿದ್ದೆ ನಿಮಗೆಲ್ಲ ಸ್ಕ್ರೀನ್ ತೋರಿಸ್ತಾ ಇದ್ದೀನಿ ಸೊ ಅವ್ರಿಗೆ ಫೀಡ್ಬ್ಯಾಕ್ನೂ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್ ಚೆನ್ನಾಗಿರೋ ನಿಮಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲಾನು ಏನಂತಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಒಳಗಡೆ ಇದ್ದಾರೆ ಎಲ್ಲಾನು ಎಲ್ಲ ರೈತ ಬಂದ್ರೂ ಹೋಗ್ತಾ ಇದ್ದಾರೆ ಬನ್ನಿ ನೋಡೋಣ ಇಲ್ಲೆಲ್ಲರೂ ಯಾರಾದರೂ ತಿಳ್ತಾರ ಅವ್ರನ್ನ ಮಾತಾಡಿಸೋಣ ಅಂತೇಳಿ

ನಮಸ್ತೆ ನಮಸ್ಕಾರ ಸರ್ ಯಾವ್ ನಮ್ದು ಬಸವೇಶ್ವರನಗರ ರೀ ಯಾವ ತಾಲೂಕು ಹೊಡಿಗೆರೆ ತಾಲೂಕು ಯಾದಗಿರಿ ಜಿಲ್ಲೆ ಬಸವೇಶ್ವರನಗರ ಎಷ್ಟು ತಗೊಂಡಿರಿ ಸರ್ ಯಾವತರ ಒಬ್ಬರಿಗೆ ಮೂರ್ ಮೂರ್ ಕೊಟ್ಟಿದಾರೆ ಸರ್ ಇನ್ನ ಎರಡು ತಗೋಬೇಕು ಸರ್ ಒಂದ್ ಆಡು ಒಂದು ಓದ್ ಎಷ್ಟು ಮೂರ್ ಜನ ಇದಾವ ಮೂರ್ ಜನ ಚೆನ್ನಾಗಿದಾವಿ ಚೆನ್ನಾಗಿದವ ಅಲ್ವಾ ಶೈನಿಂಗಲ್ಲೇ ತಗೊಂಡು ಹೋಗ್ತಿದ್ರಿ ಆಟೋದಲ್ಲಿ ಓಕೆ ಏನ್ ಮಾಡ್ತೀರಿ ಕೆಲಸ ನೀವು ನಾವು ಫಾರ್ಮರ್ ಇದೇ ಸರ್ ರೈತರ ಈಗಂತೂ ಬೇಸಿಗೆ ಹಾಲ ಇದೆ ಮೇಕೆ ಸಾಕಾಣಿಕೇನಂತರ ರೈತ್ರಿಗ ಒಳ್ಳ ಸರ್ ಈಗ ಈಗ ಕೆಲಸ ಏನಾರಲ್ರಿ ಇವು ಮೇಕೆ ಸಾಕಿದ್ರೆ ತಿಂಗಳ ಎರಡ್ ಮೂರ್ ಸಾವಿರ ಉಳಿತ ಸರ್ ಹತ್ತು ಸಾಕಿದ್ರ ಅಂತೂ ತಿಂಗ್ಳ ಒಂದು ಆರಾಮಾಗಿ ಒಂದ್ ಸಾವಿರ ರೂಪಾಯಿ ಮಾಡ್ಕೋರ್ ಕೊಟ್ಟದ ಸರ್ ಮೂರ ಆರ್ ಹತ್ತು ಸಾವಿರ ಆರಂದ ಒಂಬತ್ತು ಸಾವಿರ ಹಿಂಗೆ ಸರ್ ಈ ತರ ಸಂತತೆ ಹೋಗಬಹುದು ತಿಂಗಳಿಗೊಂದು ಆರಾಮಾಗಿ ಒಂದ್ ಹದಿನೈದು ಇಪ್ಪತ್ತ್ ಮಾಡ್ಕೊಂಡ್ರೆ ಸೊ ಆರಾಮಾಗಿ ಸಾಕಾಣಿಕೆ ಮಾಡ್ಬೋದು ಎಲ್ಲ ಮಾಡ್ಬೋದು ಸರ್ ರೈತರಿಗೆ ಏನಂತ ಹೇಳಿದ್ರೆ ನೀವು ರೈತರಿಗೆ ಒಳ್ಳೇದು ಸರ್ ಮೇಕೆ ಸಾಕೋದ್ರಿಂದ ಅವ್ರಿಗೆ ಲಾಸ್ ಅಂತ ಇಲ್ಲ ಸರ್ ಓಕೆ ಚೆನ್ನಾಗಿ ನೋಡ್ಕೋಬೇಕಾದ್ರೆ ಚೆನ್ನಾಗಿ ನೋಡ್ಕೋಬೇಕು ಸರ್ ಹೌದಾ ಆರೋ ಒಂದಾಯ್ಕ್ರ ಸ ايه تا تسا مان تسا مان